ಚೂಚು ಮತ್ತು ಗೆಳೆಯರ ಕತೆಗಳು.
ಚಾಚಾ ಅಪ್ಪನ ಹತ್ತಿರ ಒಂದು ಬಾಕ್ಸ್ ಇತ್ತು. ಅದರ ತುಂಬಾ ಏನೇನೋ ಸಾಮಾನಿದ್ವು. ಅವುಗಳಿಂದ ಎಲ್ಲಾನು ರಿಪೇರಿ ಮಾಡಬಹುದಿತ್ತು. ಅದಕ್ಕೆ ಚಾಚಾ ಅದನ್ನ ಅಪ್ಪನ ಮ್ಯಾಜಿಕ್ ಬಾಕ್ಸ್ ಅಂತಿದ್ದ.
ಅದು ಅಪ್ಪನ Magic Box.
ಒಂದು ದಿನ ತಾತನ ಕನ್ನಡಕ ಒಡೆದೋಯ್ತು.
ಅಯ್ಯೋ!
ಪರವಾಗಿಲ್ಲ ತಾತ, ಅಪ್ಪ ಮ್ಯಾಜಿಕ್ ಬಾಕ್ಸ್ ಇಂದ ಇದನ್ನ ಸರಿ ಮಾಡ್ತಾರೆ.
ಚಾಚನ ಅಪ್ಪ ಅವರ ಬಾಕ್ಸ್ ತೆಗೆದ್ರು ಮತ್ತೆ ಸ್ಕ್ರೂ ಡ್ರೈವರ್ ಅನ್ನೋ ಒಂದು ಸಾಮಾನ್ ತಗೊಂಡ್ರು. ಅದರ ಮೂಲಕ ತಾತನ ಕನ್ನಡಕ ರಿಪೇರಿ ಮಾಡಿದ್ರು.
ಆ.
ಸೂಪರ್ ಅಪ್ಪ, ತುಂಬಾ ಸಖತ್ ಮ್ಯಾಜಿಕ್ ಬಾಕ್ಸ್ ಇದು.
ಸ್ವಲ್ಪ ಹೊತ್ತಿನ ನಂತರ ಅಡುಗೆ ಮನೆ ಸಿಂಕಲ್ಲಿ ನೀರ್ ಸೋರೋಕ್ ಶುರುವಾಯ್ತು.
ಅಯ್ಯೋ, ಸಿಂಕಲ್ಲಿ ನೀರ್ ಸೋರ್ತಿದೆ ಮತ್ತೆ ತುಂಬಾ ನೀರು ಹಾಳಾಗ್ತಿದೆ.
ಪರವಾಗಿಲ್ಲ ಅಮ್ಮ, ನಾನು ಅಪ್ಪನ್ ಕರಿತೀನಿ, ಅವರು ಮ್ಯಾಜಿಕ್ ಬಾಕ್ಸ್ ತರ್ತಾರೆ.
ಚಾಚಾನ ಅಪ್ಪ ಬಾಕ್ಸ್ ಬಿಚ್ಚಿದ್ರು. ಒಳಗಿಂದ ರೆಂಚ್ ಅನ್ನೋ ಸಾಮಾನ್ ತಗೊಂಡ್ರು. ಸ್ವಲ್ಪ ಹೊತ್ತಲ್ಲೇ ಸಿಂಕ್ ಸೋರೋದು ನಿಂತೋಯ್ತು.
ಓ ವಾವ್, ಅಪ್ಪ ಅವ್ರ ಮ್ಯಾಜಿಕ್ ಬಾಕ್ಸ್ ಇಂದ ಸಿಂಕ್ ರಿಪೇರಿ ಮಾಡಿದ್ರು.
ಚೂಚು ಒಂದ್ ಒಳ್ಳೆ ಚಿತ್ರ ಬಿಡಿಸಿದ್ಲು. ಅದನ್ನ ಗೋಡೆಗೆ ನೇತಾಕ್ಬೇಕು ಅಂದ್ಕೊಂಡ್ಲು.
ಚಾಚಾ, ನಾನಿದನ್ನ ಗೋಡೆಗ್ ನೇತಾಕ್ಬೇಕು.
ಅಪ್ಪ ಹೆಲ್ಪ್ ಮಾಡ್ತಾರೆ ಚೂಚು, ಅವ್ರ ಹತ್ರ ಮ್ಯಾಜಿಕ್ ಬಾಕ್ಸ್ ಇದೆ.
ಅಪ್ಪ ಕೂಡಲೇ ಅವರ ಬಾಕ್ಸ್ ತೆಗೆದುಕೊಂಡು ಆ ಕಡೆ ಹೊರಟರು. ಅವರು ಡ್ರಿಲ್ ಅನ್ನು ಸಾಮಾನ್ ತಗೊಂಡ್ರು. ಅದರ ಮೂಲಕ ಗೋಡೆಯಲ್ಲಿ ರಂಧ್ರ ಕೊರೆದರು. ಆಮೇಲೆ ಆ ರಂಧ್ರದೊಳಕ್ಕೆ ಮೊಳೆ ಹೊಡೆದರು.
ಈಗ ನೀನು ಚಿತ್ರ ನೇತಾಕ್ಬೋದು ಚೂಚು.
Thank you ಅಪ್ಪ.
ವಾರೇ ವಾ ಅಪ್ಪ, ನಾನು ಅವ್ರ ಥರ ಆಗ್ಬೇಕು ಮತ್ತೆ ಆ ಮ್ಯಾಜಿಕ್ ಬಾಕ್ಸ್ ಬಳಸ್ಬೇಕು.
ಚಾಚಾಗೆ ಅಪ್ಪನ ಕಂಡು ತುಂಬಾ ಖುಷಿಯಾಯ್ತು. ಅವನಿಗೂ ಅಪ್ಪನ ಥರ ಆಗ್ಬೇಕು ಅಂತ ಆಸೆ ಆಯ್ತು. ಒಂದು ದಿನ ಅವನಿಗೆ ಅಂಥದ್ದೊಂದು ಅವಕಾಶ ಸಿಕ್ಬಿಡ್ತು. ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೇ ಇಲ್ಲ. ಈಗದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ.
ಚಾಚಾ ಅಪ್ಪನ ಕಡೆ ಓಡಿದ.
ಅಪ್ಪ, ಸ್ವಲ್ಪ ಹೊತ್ತು ನಿಮ್ ಮ್ಯಾಜಿಕ್ ಬಾಕ್ಸ್ ಕೊಡ್ತೀರಾ? ನಾನು ಅಜ್ಜಿಗೆ ಸೂಜಿ ಹುಡುಕ್ ಕೊಡ್ಬೇಕು.
ಆಯ್ತು ಚಾಚಾ.
ಚಾಚಾ ಆ ಬಾಕ್ಸ್ ತೆಗೆದ. ಒಂದು ಟಾರ್ಚ್ ತಗೊಂಡು ನೆಲಕ್ಕೆ ಬೆಳಕು ಬಿಟ್ಟ.
ಯೇ! <laughs>
ಸ್ವಲ್ಪನೇ ಹೊತ್ತಲ್ಲಿ ಸೂಜಿ ಸಿಕ್ಬಿಡ್ತು.
ಆ, ಅಲ್ಲಿದೆ ನೋಡು,
ಆಮೇಲೆ ಚಾಚಾ ಬಾಕ್ಸಿನಿಂದ ಮ್ಯಾಗ್ನೆಟ್ ಅನ್ನೋ ಸಾಮಾನ್ ತಗೊಂಡ. ಅದನ್ನ ಬಳಸಿ ಸೂಜಿನ ಎಳ್ಕೊಂಡ.
ಸೂಜಿ ಸಿಕ್ತು ಅಜ್ಜಿ.
Thank you ಚಾಚಾ, ನನ್ ಮುದ್ದು ಬಂಗಾರ ನೀನು. ಇವತ್ ನೀನು ಅಪ್ಪನ್ ಥರನೇ ಹೆಲ್ಪ್ ಮಾಡ್ದೆ.
<laughs>
ಚಾಚಾಗೆ ಇದನ್ನ ಕೇಳಿ ತುಂಬಾ ಖುಷಿಯಾಯ್ತು. ಅವನು ಕೊನೆಗೂ ಆ ಮ್ಯಾಜಿಕ್ ಬಾಕ್ಸ್ ಅನ್ನ ಬಳಸಿಬಿಟ್ಟ. ಮತ್ತೆ ಅಪ್ಪನ ಥರಾನೇ ಆಗ್ಬಿಟ್ಟ.
ಅದು ಬೇಸಿಗೆ ಕಾಲದ ಒಂದು ಭಾನುವಾರದ ಮಧ್ಯಾಹ್ನ. ಚೂಚು ತಾಯಿ ಅಡ್ಗೆ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಮಕ್ಳೆಲ್ಲ ಆಟ ಆಡ್ತಾ ಮಜಾ ಮಾಡ್ತಾ ಇದ್ರು. ದೊಡ್ಡೋರು ಮಾತಾಡ್ತಾ ಕೂತಿದ್ರು. ಜಾಸ್ತಿ ಬಿಸ್ಲಿದ್ದಿದ್ರಿಂದ ಚೂಚೂಗೆ ಬಾಯಾರಿಕೆ ಆಯ್ತು.
ಉಫ್, ಇವತ್ತು ತುಂಬಾ ಬಿಸಿಲಿದೆ. ನಾನು ಹೋಗಿ ಸ್ವಲ್ಪ ತಣ್ಣಗಿರೋ ನೀರ್ ಕುಡಿದು ಬರ್ತೀನಿ.
ಚೂಚು ಅಡ್ಗೆ ಮನೆಗ್ ಬಂದಾಗ ಅಮ್ಮ ಕೆಲ್ಸ ಮಾಡ್ತಾ ಇರೋದನ್ನ ನೋಡಿದ್ಲು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ. ಪಾಪ ನಮ್ಮಮ್ಮ, ಎಲ್ರೂ ಆರಾಮಾಗಿ ಖುಷಿಯಾಗಿ ಇರ್ಲಿ ಅಂತ ಅವ್ರೊಬ್ರೇ ಕೆಲ್ಸ ಮಾಡ್ತಿದ್ದಾರೆ. ಪಾಪ ಸುಸ್ತಾಗತ್ತ ಅವ್ರಿಗೆ. ನಾನ್ ಸಹಾಯ ಮಾಡ್ಬೇಕು.
ಚೂಚು ಆಟನ ನಿಲ್ಸಿ ಅಮ್ಮಂಗೆ ಸಹಾಯ ಮಾಡೋಕೆ ಬಂದ್ಲು.
ಅಮ್ಮ, ನಾನ್ ನಿಂಗೆ ಸಹಾಯ ಮಾಡ್ತೀನಿ.
ನಂಗೆ ತುಂಬಾ ಖುಷಿ ಆಗ್ತಿದೆ ಚೂಚು.
ಚೂಚು ಸಹಾಯ ಮಾಡ್ತಿರೋದನ್ನ ನೋಡಿ ನಾವು ಕೈ ಜೋಡ್ಸೋಣ ಅಂತ ಮನೆಯವರೆಲ್ರೂ ಅಡ್ಗೆ ಮನೆಗೆ ಹೋದ್ರು. ಚೂಚು ಅಪ್ಪ ಪಾತ್ರೆ ತೊಳೆಯೋಕೆ ಶುರು ಮಾಡಿದ್ರು. ತಾತ ನೀರಿನ ಬಾಟಲ್ಗಳನ್ನ ತುಂಬಿಸಿದ್ರು. ಅಜ್ಜಿ ಅಡ್ಗೆ ಮಾಡೋಕೆ ಸಹಾಯ ಮಾಡಿದ್ರು. ಚಾಚಾ ಟೇಬಲ್ನ ಅಣಿ ಮಾಡ್ದ. ಅವಳ ತಮ್ಮ ಏನಾದ್ರೂ ಮಾಡ್ಬೇಕು ಅಂತ ಪುಟ್ಟ ಹೆಜ್ಜೆ ಹಾಕೊಂಡು ಅಡ್ಗೆ ಮನೆಗೆ ಬಂದ.
<laughs> ಗುಗ್ಗುಗ್ಗು ಅಮ್ಮ, I love you.
ಮನೆಯವರೆಲ್ರೂ ಸಹಾಯ ಮಾಡಿದ್ದು ನೋಡಿ ಚೂಚು ತಾಯಿಗೆ ತುಂಬಾನೇ ಖುಷಿಯಾಯ್ತು.
ಎಲ್ರಿಗೂ ತುಂಬಾ thanks. ನೀವೆಲ್ರೂ ನನ್ಗೆ ತುಂಬಾ ಸಹಾಯ ಮಾಡಿದ್ರಿ. ಇಂಥ ಒಳ್ಳೆ ಕುಟುಂಬ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ನಿಜವಾಗ್ಲೂ ತುಂಬಾ thanks.
ತನ್ನ ತಾಯಿ ಕೆಲ್ಸನ ಸುಲಭ ಮಾಡಿದ್ದಕ್ಕೆ ಮತ್ತೆ ಬೇರೆ ಎಲ್ರಿಗೂ ಒಂದೊಳ್ಳೆ ಉದಾಹರಣೆ ಅನ್ನಿಸ್ಕೊಂಡಿದ್ದಕ್ಕೆ ಚೂಚೂಗೆ ತುಂಬಾನೇ ಖುಷಿಯಾಯ್ತು.
ನಮಗೂ ನೀನಂದ್ರೆ ತುಂಬಾ ಇಷ್ಟ ಅಮ್ಮ.
ನಮಗೂ ನೀನಂದ್ರೆ ತುಂಬಾ ಇಷ್ಟ ಅಮ್ಮ. ಅಮ್ಮ.
ಉಮ್ಮ.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ.
ಅದ್ರಲ್ಲೂ ಊಟಕ್ಕಿಂತ ಮುಂಚೆ ಕೈ ತೊಳಿಲೇಬೇಕು. ಹಾಗ್ ಮಾಡೋದ್ರಿಂದ ನೀನು ಕ್ರಿಮಿಗಳಿಂದ ದೂರ ಇರ್ತೀಯ, ಆರೋಗ್ಯವಾಗಿಯೂ ಇರ್ತೀಯ.
ಫ್ರೆಂಡ್ಸ್, ನನ್ನ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ನ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.